ನನ್ನ ಹೆಸರು ಎಸ್.ಆರ್. ಪ್ರಮೋದ್ ಅಂತ, ಛೂ ಬಾಣ ಚಿತ್ರದ ನಿರ್ದೇಶಕ. ಛೂ ಬಾಣ ಇವತ್ತು ಮುಹೂರ್ತ ಸಮಾರಂಭ ಆಗಿದೆ. ಮುಹೂರ್ತ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಛೂ ಬಾಣ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತಂದರೆ, ಛೂ ಬಾಣ ಒಂದು ದ್ವೇಷದ ಒಂದು ಹಳ್ಳಿಲಿ ನಡ್ತಕ್ಕಂಥ ದ್ವೇಷದ ಹಿನ್ನೆಲೆ ಇರುವಂಥ ಕತೆ. ಈ ಕತೆ ಸುಮಾರು ಇವತ್ತು ಯಾವ ಸ್ಥಿತಿ ಇದೆ ಅಂತ ಅಂದ್ರೆ, ನಮ್ದೆಲ್ಲರದ್ದು ಪರಿಸ್ಥಿತಿ ಸಣ್ಣ ಸಣ್ಣ ವಿಚಾರಕ್ಕೆ ದ್ವೇಷ, ಅಸೂಯೆ ಅದೆಲ್ಲ ಬೆಳೆಸ್ಕೊಂಡು ಒಂದು ಒಂದು ಚಿಕ್ಕ ಚಿಕ್ಕ ವಿಚಾರಕ್ಕೆ 100 ರುಪೀಸ್ಗೂ ಒಂದು ಮರ್ಡರ್ ಆಗ ನ್ಯೂಸ್ಗಳನ್ನ ನಾವು ದಿನನಿತ್ಯ ಪೇಪರಲ್ಲಿ ನೋಡ್ತಾ ಇದ್ದೀವಿ, ದಿನನಿತ್ಯ ಟಿವಿಲಿ ನೋಡ್ತಾ ಇದ್ದೀವಿ. ಇವತ್ತು ನಾವು ಒಂದು ಸಂದೇಶ ಹೇಳಕ್ಕೆ ಹೊರಟಿರೋದೇನೆಂದರೆ, ದ್ವೇಷದಿಂದ ಏನಿಲ್ಲ, ದಯವಿಟ್ಟು ದ್ವೇಷ ಬೇಡ ಅನ್ನೋ ಒಂದು ಸಂದೇಶನ ಕೊಡೋಕ್ಕೋಸ್ಕರ ಒಂದು ಕಥೆನ ಮಾಡ್ಕೊಂಡು ಈ ಛೂ ಬಾಣ ಅನ್ನೋ ಟೈಟ್ಲ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾನ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀವಿ. ಚೂಬಾಣದಲ್ಲಿ ಪ್ರಥಮ ಬಾರಿಗೆ ನಮ್ಮ ಎಸ್.ಕೆ. ಫರೂಕ್ ಬಾಷಾ ಅನ್ನೋರು ನಮ್ಮ ಸಿನಿಮಾಗೆ ಬಂಡವಾಳ ಹಾಕ್ತಾ ಇದ್ದಾರೆ. ಅವರೇ ನಾಯಕ ನಟರಾಗಿ ಅಭಿನಯಿಸ್ತಾ ಇದ್ದಾರೆ. ರೇಖಾ ರಮೇಶ್ ಅವರು ನಾಯಕಿಯಾಗಿ ಅಭಿನಯಿಸ್ತಾ ಇದ್ದಾರೆ. ತನಿಖಾ ನಾರಾಯಣ್ ಅಂತ ಅಂದ್ಬಿಟ್ಟು ಹೀರೋ ತಂಗಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ನಮ್ಮ ಆಯುರ್ ಅಂತ ಅಂದ್ಬಿಟ್ಟು ಅವರು ನಮ್ಮ ವಿಲನ್ ರೋಲ್ನ ನಿಭಾಯಿಸ್ತಾ ಇದ್ದಾರೆ. ನಮ್ಮ ಛೂ ಬಾಣ ಚಿತ್ರದಲ್ಲಿ 2 ಹಾಡುಗಳಿವೆ, 2 ಫೈಟ್ಗಳಿವೆ. ಒಂದು ಯಾವುದೇ ರೀತಿ ಒಂದು ಕಾಂಪ್ರಮೈಸ್ ಆಗದೆ ಒಂದು ಒಳ್ಳೆ ಸಿನಿಮಾ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಸಿನಿಮಾ ಮಾಡ್ತಾಯಿದ್ದೀವಿ. ಇದು ನನ್ನ 9ನೇ ಸಿನಿಮಾ. ಪ್ರತಿ ಸಿನಿಮಾದಲ್ಲೂ ನಾವು ಬೇಡ ಬೇಡ ಅಂತ ಅಂದ್ರೂ ಸಣ್ಣ ಪುಟ್ಟ ತಪ್ಪುಗಳಾಗ್ತಾ ಇರ್ತವೆ. ಆ ತಪ್ಪುಗಳನ್ನ ಎಲ್ಲನೂ ಒಂದು ತಿದ್ದುಕೊಂಡು ಯಾವುದೇ ತಪ್ಪು ಮಾಡ್ದಂಗೆ ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಶತಾಯಗತ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ, ನಿಮ್ಮ ಬೆಂಬಲ ಇರಲಿ. ಒಂದು 15 ದಿನಗಳ ಕಾಲ ರಿಹರ್ಸಲ್ ಮಾಡಬೇಕು ಅನ್ನೋದು ನಮ್ಮ ತಂಡದ ಯೋಜನೆ ಆಗಿದೆ. ಯಾಕೆಂದರೆ ನಾನು ಹೇಳ್ದಂಗೆ ಒಂದು ನಾವು ಇಲ್ಲಿ ಗಂಟ ಒಂದು 8 ಸಿನಿಮಾ ಆಗಿದ್ರೂ ಯಾವುದು ರಿಹರ್ಸಲ್ ಅಂತ ನಾವು ಮಾಡಿರಲಿಲ್ಲ. ಅದು ಮೇಜರ್ ತಪ್ಪು ಅಂತ ನಮಗನ್ಸಿ ಒಂದು 15 ದಿನ ರಿಹರ್ಸಲ್ ಮಾಡಿ ಅದ ನಂತರ ಮೈಸೂರಿನ ಸುತ್ತಮುತ್ತ ಒಂದು 3-4 ಹಳ್ಳಿಗಳನ್ನ ನೋಡಿದ್ದೀವಿ. ಆ 4 ಹಳ್ಳಿಲಿ ಒಂದು ಹಳ್ಳಿನ ಫೈಲನ್ ಮಾಡಿ ಒಂದೇ ಹಂತದ ಚಿತ್ರೀಕರಣದಲ್ಲಿ ಒಂದು 20ರಿಂದ 25 ದಿನಗಳ ಕಾಲ ಆ ಚಿತ್ರೀಕರಣ ಮಾಡಬೇಕು ಅಂತ ಒಂದು ಯೋಜನೆ ರೂಪಿಸ್ಕೊಂಡಿದ್ದೀವಿ. ಈ ಚಿತ್ರದ ನಿರ್ಮಾಪಕರ ಬೇರೆ ಯಾರು ಅಲ್ಲ, ನಮ್ಮ ಆತ್ಮೀಯ ಸ್ನೇಹಿತರು, ಒಂದು 5-6 ವರ್ಷಗಳ ಬಾಂಧವ್ಯ ಸಂಬಂಧ ಇರತಕ್ಕಂಥ ಒಂದು ಆತ್ಮೀಯರು. ಅವರು ಒಂದು ಒಂದು ಪಾತ್ರ, ಒಂದು ನಾನೊಂದು ಸಿನಿಮಾ ಮಾಡಬೇಕು, ಒಂದು ಸಿನಿಮಾ ಮಾಡಬೇಕು ಅಂತ ಹೇಳ್ತಿದ್ದಾಗ, ಇಲ್ಲ ಮಾಡೋಣ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ದಿವಸದಿಂದ ಪ್ಲ್ಯಾನ್ ಮಾಡಿ, ಇಲ್ಲ ಈ ಕತೆ ಅವರಿಗೆ ತುಂಬ ಲೈಕ್ ಆಗಿ ಇದನ್ನು ಮಾಡೋಣ ಅಂತ ಮೊದಲು ಶುರು ಮಾಡಿದ್ದು. ಇದನ್ನು ಶುರು ಮಾಡೋಣ, ಒಂದು ವರ್ಕ್, ಒಂದು ಬ್ಯಾಕ್ಗ್ರೌಂಡ್, ಒಂದು ಬೇಸ್ ಮಟ್ಟದಿಂದ ಒಂದು ತಳದಿನೇ ಸ್ಟ್ರಾಂಗ್ ಆಗಿ ಹಾಕಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಶುರು ಮಾಡೋದು. ಮಾಡ್ತಾ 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 ಆ ಸಿನಿಮಾಗೆ ನಾಯಕರ ಹುಡುಕಾಟದಲ್ಲಿದ್ದಾಗ ಆ ಪಾತ್ರಕ್ಕೆ ಅವರೇ ಸೂಟ್ ಆಗ್ತಾರೆ ಅಂತ ಒಂದು ಡಿಸ್ಕಷನ್ ಇಡೀ ಟೀಮ್ ಜೊತೆ ಎಲ್ಲ ಡಿಸ್ಕಷನ್ ಆದಾಗ ನಮ್ಮ ನಿರ್ಮಾಪಕರೇ ನಾಯಕರಾಗಿ ಬರ್ತಾ ಇದ್ದಾರೆ. ಒಂದು ಒಳ್ಳೆ ಒಂದು ಸಿನಿಮಾ ಮಾಡ್ತೀನಿ ಅನ್ನೋದು ನನಗೆ ಹೆಂಗೆ ಕಾನ್ಫಿಡೆನ್ಸ್ ಇದೆಯೋ, ಅವ್ರಿಗೂ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡೋಣ ಅನ್ನೋ ಒಂದು ಇಂಟೆಂಟು ಕಂಟೆಂಟು ಎರಡನ್ನೂ ಅವರು ತೋರಿಸ್ತಾ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ರೇಖಾ ರಮೇಶ್. ನನ್ನ ಸ್ವಂತ ಊರು ಹಾಸನ್, ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ. ಇದು ನನ್ನ ಕನ್ನಡದ ಮೂರನೇ ಚಿತ್ರ ಆಗಿರತ್ತೆ ನಾಯಕಿ ನಟಿಯಾಗಿ. ತಮಿಳು ಭಾಷೆಯಲ್ಲಿ ಎರಡು ಚಿತ್ರ ಮಾಡ್ತಾಯಿದ್ದೀನಿ. ಸೊ ಈ ಚಿತ್ರದಲ್ಲಿ ನೀವೇನು ನೋಡ್ತೀರಾ ಅಂತಂದರೆ ತುಂಬ ಹಳೇ ಕಾಲದ್ದು ಒಂದು ವಾತಾವರಣ ಕಂಡು ಬರುತ್ತೆ. ಒಂದು ಹಳ್ಳಿಯಲ್ಲಿ ಶೂಟಿಂಗ್ ನಡೆಯುವಂಥದ್ದು. ಇವಾಗ ನೀವು ನೋಡ್ತಾ ಇರ್ತೀರ, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಜಗಳಾಗಿ 10,000 5,000 ಕೆಲವೊಂದು ಸಲ ಅಂತೂ 50-100 ರೂಪಾಯಿಗಂತೂ ತುಂಬ ದೊಡ್ಡ ಜಗಳಾಗಿ ದ್ವೇಷದ ರೂಪದಲ್ಲಿ ಬೆಳೆದು ಕೊಲೆ ನಡೆಯೋವರೆಗೂ ಹೋಗುತ್ತೆ. ಸೊ ಆ ಥರ ಒಂದು ಚಿತ್ರವನ್ನು ನಿಮ್ಮ ಮುಂದೆ ಈ ಚಿತ್ರದ ಮೂಲಕ ತೋರಿಸ್ತಾ ಇದ್ದೀವಿ. ಇದರಲ್ಲಿ ನನಗೆ ನಾಯಕಿಯಾಗಿ ಪಾತ್ರ ಕೊಟ್ಟಂಥ ನನ್ನ ನಿರ್ದೇಶಕರಾದಂತಹ ಪ್ರಮೋದ್ ಸರ್ ಅವರಿಗೆ ಮತ್ತು ನಿರ್ಮಾಪಕರಾದಂತಹ ಭಾಷಾ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ತುಂಬ ಚೆನ್ನಾಗಿ ಚಿತ್ರ ಮೂಡ್ ಬರುತ್ತೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತಲೂ ಭಾವಿಸ್ತೀನಿ. ಇದ್ರಲ್ಲಿ ನನ್ನ ಪಾತ್ರ ಹೇಗೆ ಅಂತ ಅಂದರೆ, ಒಂದು ಹಳ್ಳಿ ಹುಡುಗಿ ಬಜಾರಿ ಆಗಿದ್ರೆ ಹೆಂಗಿರ್ತಾಳೆ ಅಂತ ಅಂದರೆ, ಇವಾಗ ಎಲ್ರಿಗೂ ಬೈಕೊಂಡು ತಿರ್ಗೋದಿರ್ಬೋದು ಅಥವಾ ಒಂದು ರಫ್ ಆ್ಯಂಡ್ ಟಫ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಒಂದು ಹಳ್ಳಿ ಹುಡುಗಿ ಬಜಾರಿ ಆಗಿದ್ರೆ ಹೇಗಿರ್ತೀನೋ ಈ ಚಿತ್ರದಲ್ಲಿ ನಾನು ಆ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ತನಿಕಾ ನಾರಾಯಣ್, ನಾನು ಬೆಂಗಳೂರು ಹುಡುಗಿ. ಇದು ಬಂದು ನನ್ನ ಕನ್ನಡದ ಎರಡನೇ ಚಿತ್ರ ಆಗಿದೆ. ಆ್ಯಂಡ್ ನಾನು ಇಂಡಸ್ಟ್ರಿಗೆ ಬಂದಿದ್ದು 2019ರಲ್ಲಿ. ನಾನು ಕಾಲೇಜೆಲ್ಲ ಮಾಡಿದ್ದು, ನಾನು ಮಹಾರಾಣಿ ಕಾಲೇಜಲ್ಲಿ ನಾನು ಓದಿದ್ದು. ನಾನು BSc fashion designing complete ಮಾಡಿದ್ದೀನಿ. ಸೊ ಅಲ್ಲಿ ಮಾಡಬೇಕಾದ್ರೆ ನನಗೆ ಈ ಆಪರ್ಚುನಿಟಿ, ಮಾಡ್ಲಿಂಗ್ ಅನ್ನೋ ಆಪರ್ಚುನಿಟಿ ಸಿಕ್ತು. ಅದರಿಂದ ನನ್ನ ಕರಿಯರ್ಗೆ ಒಂದೇ ಒಂದು ಸ್ಟೆಪ್ನ ನಾನು ತೊಗೊಂಡೆ. ಸೊ ಅದಾದಮೇಲೆ ನಾನು ತುಂಬಾ ಬ್ರೇಕ್ ತೊಗೊಂಡು ಲಾಸ್ಟ್ ಇಯರು ಸೆಪ್ಟೆಂಬರಿಗೆ ನನ್ನ ಕರಿಯರ್ ನಾನು ವಾಪಸ್ ಶುರು ಮಾಡಿದ್ದು ಇಂಟು ಆ್ಯಕ್ಟಿಂಗ್. ಸೊ ಆ್ಯಕ್ಟಿಂಗ್ ನನಗೆ ಝೀರೋ ನಾಲೆಡ್ಜ್ ಇತ್ತು, ಬಟ್ ಸ್ಟಿಲ್ ನಾನು ಅದನ್ನು ಕಲ್ತ್ಕೊಂಡು ಒಂದೊಂದಾಗಿ ಒಂದೊಂದು ಚಿಕ್ಕ ಚಿಕ್ಕ ಚೂರು ಚೂರೇ ಕಲ್ತ್ಕೊಂಡು ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ನನ್ನ ಮೊದಲನೇ ಚಿತ್ರ ಬಂದು ಹಿಂದಿ ಮೂವಿ ಒಂದು ಮಾಡಿದ್ದೆ, ಅದರಲ್ಲಿ ಫಸ್ಟ್ ಲೀಡಾಗಿ ನಾನು ಮಾಡಿದ್ದೆ. ಸೊ ಇನ್ನು ನೆಕ್ಸ್ಟ್ ಬಂದು ನಾನು ಕನ್ನಡ ಚಿತ್ರ ಮಾಡಿದ್ದು ಅನಿಲ್ ಸರ್ ಅವ್ರ ಜೊತೆಗೆ. ಅನಿಲ್ ಸರ್ ಅವ್ರ ಜೊತೆಗೆ ಪ್ರೀತಿನ ಇದು ಅಂತ ಒಂದು ಕನ್ನಡ ಚಿತ್ರವನ್ನು ಮಾಡಿದ್ದೀನಿ. ಅದು ಬಂದು ಸಿಂಗರ್ ಚೆನ್ನಪ್ಪ ಅವ್ರ ಜೊತೆ ಸೆಕೆಂಡ್ ಲೀಡಾಗಿ ಮಾಡಿದ್ದೀನಿ ಆ ಸಿನಿಮಾದಲ್ಲಿ. ಸೊ ಆ ಮೂವಿ ಬಂದು ಆದಷ್ಟು ಬೇಗ ರಿಲೀಸ್ ಆಗುತ್ತೆ. ಆ್ಯಂಡ್ ಇದು ಬಂದು ನನ್ನ ಎರಡನೇ ಚಿತ್ರ ಆಗಿರುತ್ತೆ ಪ್ರಮೋದ್ ಸರ್ ಅವ್ರ ಜೊತೆಗೆ. ಪ್ರಮೋದ್ ಸರ್ ಬಂದು ನನಗೆ ರೇಖಾ ರಮೇಶ್, ಈ ಚಿತ್ರದ ಹೀರೋಯಿನ್ ಏನಿದ್ದಾರೆ ರೇಖಾ ರಮೇಶ್, ಅವ್ರ ಕಡೆಯಿಂದ ಪರಿಚಯ ಆಗಿದ್ದು. ಸೊ ಅವ್ರು ಬಂದು ಇದು ಈ ಥರ ಒಂದು ಚೂಬಾಣ ಅಂತ ಒಂದು ಮೂವಿ ಮಾಡ್ತಾ ಇದ್ದೀನಿ, ಅದರಲ್ಲಿ ಅದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋ ಮೂವಿ ಆಗಿರುತ್ತೆ. ಆ್ಯಂಡ್ ಆ ಮೂವಿನಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ, ನೀನು ಮಾಡ್ತೀಯಾ ಅಂತ ಕೇಳಿದ್ರು. ನಾನು ವಿಭಿನ್ನವಾದ ಪಾತ್ರಗಳನ್ನ ಹುಡುಕ್ತಾ ಇರೋದ್ರಿಂದ ನನಗೆ ಇದು ತುಂಬಾ ಒಳ್ಳೆ ಆಪರ್ಚುನಿಟಿ ಅಂತ ಫೀಲ್ ಆಯಿತು. ಸೊ ಫೈನ್, ಇದಕ್ಕೆ ಟ್ರೈ ಕೊಟ್ಟರೆ ನನಗೂ ಕಲಿಯುವಂಥದ್ದು ತುಂಬಾ ಸಿಗತ್ತೆ ಅಂತ ಹೇಳಿ ನಾನು ಇದಕ್ಕೆ ಈ ಪ್ರಾಜೆಕ್ಟ್ಗೆ ಓಕೆ ಅಂತ ಹೇಳಿದೆ. ಆ್ಯಂಡ್ ಈ ಪ್ರಾಜೆಕ್ಟಿಂದ ನಾನು ತುಂಬಾ ಕಲಿಯೋದಿದೆ. ಇದನ್ನು ನಾನು ಈಗ ಏನೇನು ಕಲಿತೀನಿ ಅದನ್ನು ನೆಕ್ಸ್ಟ್ ಪ್ರಾಜೆಕ್ಟಲ್ಲೂ ಕೂಡ ನಾನು ಅಳವಡಿಸ್ಕೊಳ್ತೀನಿ. ಇಷ್ಟು ದಿನ ಕಲ್ತಿದ್ದು ಎಲ್ಲ ನನ್ನ ಏನು ಎಕ್ಸ್ಪೀರಿಯನ್ಸ್ ಇದೆ ಅದನ್ನೆಲ್ಲ ನಾನು 100% ಈ ಮೂವಿಗೆ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಈ ಆಪರ್ಚುನಿಟಿ ಕೊಟ್ಟಿದ್ದು ಎಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಆ್ಯಂಡ್ ಈ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ನಾನು ಹೀರೋ ತಂಗಿಯಾಗಿ ಮಾಡ್ತಾ ಇದ್ದೀನಿ.
ಆ ಹಳ್ಳಿನಲ್ಲಿ ಈ ಕ್ಯಾರೆಕ್ಟರ್ ಹೋಗುತ್ತೆ, ಟ್ರಾವೆಲ್ ಆಗುತ್ತೆ. ಸೊ ಆದಷ್ಟು ಬೇಗ ನಿಮಗೆ ಎಲ್ಲ ಅಪ್ಡೇಟ್ಸು ನಾವು ಚಿತ್ರತಂಡ.